ನೋಡ್ಗೋರು, ಮಳೆ ಹುಯ್ದಿರೋದಕ್ಕೆ ಏನು ಗ್ರೀನರಿ ಸಖತ್ತಾಗೈತೆ. ಇನ್ನೊಂದು ಗಾಡಿ ನೋಡಿ ಅಲ್ಲಿ ನೋಡಾಗ್ತಾ ಇದೆ. ಅವನು ನಿನ್ನೆ ನೈಟ್ ಅಲ್ಲ, ಬೇಗ ಬಂದ. ಗುರು, ಈಗ ಏನು ಮಾಡಿದ್ದಾರೆ ಅಂದರೆ ತಮಿಳ್ನಾಡು ಬಾರ್ಡ್ರಲ್ಲಿ 500 ರೂಪಾಯಿ ಫಿಕ್ಸ್ ಮಾಡ್ಬಿಟ್ಟಾರೆ ಮಾವಿನಕಾಯಿ ಗಾಡಿ. ಮೊದಲನೇ ಗಾಡಿ ನಂದೇ ಅನ್ಕೊಂಡ್ ಬಂದರೆ ಒಳಕ್ಕೆ ಸೀರಿಯಲ್ಗೆ ಆಲ್ರೆಡಿ 1, 2, 3 ನೋಡಿ. ಓಹೋ, ಪರವಾಗಿಲ್ಲ ಗುರು, 9,500. ನೋಡುವರು, ಹೆಂಗ ಫೈನಲಿ ಖಾಲಿ ಆಯಿತು. ಟಾರ್ಪಲ್ ಹಾಕ್ಬೇಕಾಯ್ತು ನೋಡಿ. ಮಳೆ ಸಿಕ್ಕಾಪಟ್ಟೆ. ಗುರು, ಇವತ್ತು ನಮ್ಮ ಕುದೂರೆಲ್ಲ ಲೋಡ್ ಮಾಡ್ತಾ ಇದೀನಿ ನಮ್ಮ KKR ಮಂಡಿಯಿಂದ. ನೋಡಿ, ಈಗ ಸೇಂದೂರ ತುಂಬ್ತಾರೆ. ಸೇಂದೂರ ಆದಮೇಲೆ ನೆಕ್ಸ್ಟು ಬಾದಾಮಿ ತುಂಬ್ತಾರಂತೆ. ಕೃಷ್ಣಗಿರಿ ಇಲ್ಲ ತಮಿಳ್ನಾಡು ಇರ್ಬೋದು. ನೋಡ್ಗೋರು, ಮನೆ ರೆಡಿ ಮಾಡ್ಸಿರೋದು ಎಲ್ಲ ಕಿತ್ತೆ ಹೋಗೈತೆ. ಹೊಸ್ದಾಗಿ ರೆಡಿ ಮಾಡಿಸ್ಬೇಕು. ತೆಗ್ದು ತೆಗ್ಸಿ ಇಲ್ಲಿ ಹಾಕ್ಸ್ಬೇಕು ಹೊಸ್ದಾಗಿ. ಗುರು, ಇವಾಗ ಆಟ ಮಾಡ್ಸೋಕೆ ಬಂದಿದ್ವಿ ಸೇಂದೂರು ಹಾಕೊಂಡು. ನಮ್ಮ ಅಣ್ಣನ ಗಾಡಿ ನೋಡಿ ಅಲ್ಲಿ ನೋಡಾಗ್ತಾ ಇದೆ. ಅವನು ನಿನ್ನೆ ನೈಟಲ್ಲ, ಬೇಗ ಬಂದ ಖಾಲಿ ಮಾಡ್ಕೊಂಡು. ನೋಡಿ, ನಾನು ಇವತ್ತು ಡೌಟ್ ಇತ್ತು ಅಂದ್ಕೊಂಡೆ, ಹೆಂಗೋ ದೇವದಾಯ ಲೋಡ್ ಮಾಡ್ತವ್ರೆ. ನಾವು ಹೋದ ವರ್ಷ ಎಲ್ಲ ಅಲ್ಲಿ ಜನ ಗುರು ಫಸ್ಟ್ನೇ ಮಂಡಿ ಅಲ್ಲೆಲ್ಲ ಲೋಡ್ ಮಾಡಿದ್ದು. ಈ ಸತಿ ಏನೋ ಲೋಡ್ ಕೊಡಲಿಲ್ಲ ಅಲ್ಲಿ, ಮಾಲ್ ಕಮ್ಮಿ ಅಂತೇಳಿ. ಗುರು, ಇವಾಗ ಊಟ ಮಾಡ್ಕೊಂಬಂದು ನಮ್ಮ ಫ್ರೆಂಡ್ ಅವ್ರು ಸಿಕ್ಕಿದ್ರು, ರಾಜೇಶ್ ಅಂತ. ಏನ್ರಿ ರಾಜೇಶ್ ಅವರೇ, ಇದೇ ಊರಂತ ಇವ್ರದ್ದು ನಮ್ಗೆ ಗೊತ್ತಿಲ್ಲ, ನಮ್ಮ ಫ್ರೆಂಡೇನೆ. ಹಾಂ, ಯಾಕೆ ಹಂಗೆ ನೋಡ್ತಿದ್ದಿ?
ಯಾರೋ ವಿಡಿಯೋ ಕಾಲ್ ಮಾಡೋರು ಅನ್ಕೊಂಡೆ ಕಣ. ನಾನು ಎಲ್ಲಿ ವಿಡಿಯೋ ಕಾಲ್ ಯಾರು ಅಂತ ಇದ್ರು.
ವಿಡಿಯೋ ಕಾಲ್ ಅಲ್ಲಪ್ಪ, ವಿಡಿಯೋ ಮಾಡ್ತಾ ಇರೋದು. ಯಾವ ಊರು ನಿಮ್ಮದು?
ನಮ್ದು ಬಿಟ್ಟು ಬಂದವರು.
ಬಿಟ್ಟು ಬಂದವರು. ಯಾರು ಬಿಟ್ಟು ಬಂದಿದ್ದಿ?
ನಾವೇ ಬಿಟ್ಟು ಬಂದಿದೀವಿ, ಬಿಟ್ಟು ಬಂದಿದೀವಿ ನಾವೇನೆ.
ಹಾಂ, ಏನು ಸಮಾಚಾರ?
ಎಲ್ಲ ಹೇಳ್ಬೇಕಪ್ಪ.
ಒಂದು ನೆಕ್ಸ್ಟ್ ಇಯರ್ ಮದುವೆ ಎಲ್ಲ ಬಂದ್ಬಿಡಿ. ಹಾಂ, ಯಾವ ಕಾಲೇಜ್ ಓದ್ತಾ ಇರೋದು ನೀನು?
ಯೂನಿವರ್ಸಿಟಿ.
ಹಾಂ, ಯೂನಿವರ್ಸಿಟಿ. ಗುರು, ಈಗ ಊಟ ಮಾಡ್ಕೊಂಡು ಬಿಟ್ಟಿದ್ದೀನಿ ಮನೆ ಹತ್ರ. ಈಗ ಕೃಷ್ಣಗಿರಿ ಅಂತ ಹೇಳಿದ್ದಾರೆ, ಕೃಷ್ಣಗಿರಿಗೆ ಹೋಗ್ಬೇಕು. ನಮ್ದು ಇನ್ನೊಂದು ಗಾಡಿ ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಕಾಯ್ತಾ ಇದ್ದಾನೆ ಸೋಲೂರ್ ಹತ್ರ. ಬನ್ನಿ ಹೊರಡೋಣ. ಗುರು, ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಹತ್ರ ಟೀ ಕುಡಿಯೋಣ ಅಂತ ಹಾಕ್ದು. ನಮ್ಮ SUBSCRIBER ಒಬ್ರು ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ದೆ. ನಮ್ದು ಇನ್ನೊಂದು ಗಾಡಿ ಬರಲಿಲ್ಲ, ಎಲ್ಲ ಇದೆ ಗೊತ್ತಿಲ್ಲ. ಗುರು, ಇವಾಗ ನಮ್ಮ ಕರ್ನಾಟಕ ಲಾಸ್ಟ್ ಟೋಲಲ್ಲಿ ಇದ್ದೀನಿ. ನೆಕ್ಸ್ಟು ತಮಿಳ್ನಾಡು ಎಂಟ್ರಿ. ಬನ್ನಿ, ನಾ ಒಂದು 70-80 ಕಿಲೋಮೀಟರ್ ಐತೆ ಗುರು. ಇವಾಗ ಗಾಡಿ ಸೀರಿಯಲ್ ಹಾಕ್ಬಿಟ್ಟು ಮಲಿಕಂಡು ಬೆಳಿಗ್ಗೆ ಖಾಲಿ ಮಾಡಿಸ್ಕೊಂಡು ಬರಬೇಕು.
ನೋಡಿ ಗುರು, ಈಗ ಏನು ಮಾಡಿದ್ದಾರೆ ಅಂದರೆ ತಮಿಳ್ನಾಡು ಬಾರ್ಡ್ರಲ್ಲಿ 500 ರೂಪಾಯಿ ಫಿಕ್ಸ್ ಮಾಡ್ಬಿಟ್ಟಾರೆ ಮಾವಿನಕಾಯಿ ಗಾಡಿಗಳಿಗೆ. ಏನು ಮಾಡೋಕ್ಕಾಗಲ್ಲ. ಹೋದ್ ಸತಿ ಎಲ್ಲ ಏನು ಆ ಥರ ಏನು ಇರಲಿಲ್ಲ. ಚೆಕ್ ಪೋಸ್ಟು ಮುಂದೆ ಇದ್ದಿದ್ದು, ಈ ಸತಿ ಇಲ್ಲ ಐತೆ ಗುರು. ಫ್ಯಾಕ್ಟ್ರಿಗೆ ಬಂದೆ, ಏನೋ ಮಿಸ್ ಆಗಿ ಟೀ ಕುಡಿಯೋಕೆ ನಿಲ್ಸಿದ್ರೆ ಗುರು, ಟೋಟಲ್ 4-5 ಗಾಡಿ ಹಿಂದೆ ಆಗೋತಿದೆ ಗುರು. ಗುರು, ಮೊದಲನೇ ಗಾಡಿ ನಂದೇ ಅನ್ಕೊಂಡ್ ಬಂದರೆ ಒಳಕ್ಕೆ ಸೀರಿಯಲ್ಗೆ ಆಲ್ರೆಡಿ 1 2 3 4 5 6 7 8 8 9 ಗಾಡಿಗಳು ಗುರು. ಪಿಕ್ಚರು ನಾಳೆ ನೈಟೆ ನಮ್ಮ ಮಲಿಕಣ ಬನ್ನಿ. ನೋಡುವರು, ಕೃಷ್ಣಗಿರಿಯಲ್ಲಿ ಒಬ್ರು ಫ್ರೆಂಡ್ ಪರಿಚಯ ಆದ್ರು. ಅವ್ರದ್ದು ಯೂಟ್ಯೂಬ್ ಚಾನಲ್ ಐತೆ. ಏನಣ್ಣ ನಿಮ್ದು ಯೂಟ್ಯೂಬ್ ಚಾನಲು? ನೋಡಿ, ಓಹೋ, ಪರವಾಗಿಲ್ಲ ಗುರು, 9,500. ನಂದು 3,500, ಪರವಾಗಿಲ್ಲ. ಹಾಂ ಗುರು, ಫೈನಲಿ ಖಾಲಿ ಆಯಿತು. ಮಳೆ ಬರಂಗಾಯ್ತು ಗುರು. ನೋಡಿ, ಒಂದ್ ಸ್ವಲ್ಪ ನೀರದು ಖಾಲಿ ಮಾಡ್ಬಿಟ್ಟು ಸಾಕು ಗುರು. ಆರಾಮ ಖಾಲಿ ಮಾಡ್ಕೊಂಡು ಹೊರಟ್ಬಿಡ್ತೀನಿ. ನಿಂತ್ಕೊಳಕ್ಕೆ ಇಲ್ಲಿ ಹೋಗಿರ್ತೀರ ರಿಟರ್ನ್ ನಾಳೆ ಲೋಡ್ ಮಾಡ್ಬಿಟ್ಟು ಈ ತಿಂಗಳು ಒಂದು 3 ಟ್ರಿಪ್ ಮಾಡ್ಬೇಕು ಗುರು, ಇಲ್ಲಾಂದ್ರೆ ಆಗಲ್ಲ. ಕಮಿಟ್ಮೆಂಟ್ಗಳು, ಸಾಲ ಜಾಸ್ತಿ ಆಗ್ಬಿಟ್ಟೈತೆ. ಏನು ಮಾಡೋದು, ಮನೆ ಕಡೆ ಕೇಳಬೇಕಲ್ಲ. ನೋಡುವರು, ಹೆಂಗ ಫೈನಲಿ ಖಾಲಿ ಆಯಿತು. ಟಾರ್ಪಲ್ ಹಾಕ್ಬೇಕಾಯ್ತು ನೋಡಿ, ಮಳೆ ಸಿಕ್ಕಾಪಟ್ಟೆ ಮಳೆ. ಎಲ್ಲ ಹಂಗೆ ಹಂಗೆ ಬಿದ್ದೋಗ್ಬಿಟ್ಟು ಟಾರ್ಪಲ್ ಹಾಕಿಲ್ಲ ಒಳ್ಳೆ. ನೋಡ್ಗುರು, ಮಳೆ ಹುಯ್ದಿರೋದಕ್ಕೆ ಏನು ಗ್ರೀನರಿ ಸಖತ್ತಾಗೈತೆ. ರೈಟ್ ಸೈಡ್ ನೋಡಿ ನೋಡಿ. ಗುರು, ಖಾಲಿ ಮಾಡ್ಕೊಂಬಂದ್ಮೇಲೆ ನಮ್ಮ ಅಣ್ಣನ ಜೊತೆ ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ ಹೊರಟು ಮದ್ದೂರು ಕಡೆ ಹೋಗ್ತಾ ಇದ್ದಾರೆ. ಅಂದರೆ ಅವ್ರ ಫ್ರೆಂಡ್ ಏನೋ ಬಾ ಅಂತಂದರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬೈ.